ಬಟ್ಟೆಗೆ ಹೊಡೆದ್ರೆ ಒತ್ತಿ ತಿಕ್ಕತ್ವಿ, ಅಷ್ಟು ಕಂಫರ್ಟಬಲ್ ಕಾಣಲ್ಲ.
ಹಾಂ ಓಕೆ.
ಈ ಬ್ರಷಲ್ಲಿ ಹೊಡೆದ್ರೆ ಅಂದ್ರೆ 2-3 ಸತಿ ಬ್ರಷ್ ಮಾಡ್ತೀವಲ್ಲ, ಈ ಥರ ಮೇಕ ಕೆಳಕಂದಾಗ ಸ್ವಲ್ಪ ದಪ್ಪ ಕೂರುತ್ತೆ ರೀ.
ಹಾಂ ಓಕೆ. ಹಾಂ ಓಕೆ.
ದಪ್ಪ ಕೂತಾಗ ಏನಾಗುತ್ತೆ ಅಂದ್ರೆ ಅದೊಂದು ಸ್ವಲ್ಪ ಇದು ಸೂರ್ಯನ ಕಿರಣದ ಸ್ವಲ್ಪ ಪೊರೆಗೆ ಜಾಸ್ತಿ ದಪ್ಪ ಆಗುತ್ತೆ, ಸ್ವಲ್ಪ ಚೆನ್ನಾಗಿರ್ತೈತೆ ಗಿಡ.
ಓಕೆ, ತೆಳುವಾಗ ಬದಲು ದಪ್ಪನ ತಿಕ್ಕ ಕೂತ್ಕೊಳ್ಳುತ್ತೆ.
ಸಿಂಧಿ ಆಕಳಿಗೆ ಬೂಸ ಇಟ್ಟಂಗೆ ದಬಾಶ್ ಬಿಟ್ರೆ ಬೂಸ ಇಟ್ಟರೆ ದಬಾಶ್ ಹಾಲು ಕೊಡ್ತಾವ್ರಿ.
ಓಕೆ. ಹಾಂ ಹಾಂ
ಈ ನಾಟಿ ಆಕಳಿಗೆ ಏನಾಗುತ್ತೆ ಅಂದ್ರೆ ಮೇವು ಹಾಕ್ತೀವಿ, ಆದ್ರೆ ಎಷ್ಟು ಕೊಡ್ಬೇಕು ಅಷ್ಟು ಕೊಡ್ತಿರುತ್ತೆ.
ಹ್ಞೂ ಹಾಂ ಓಕೆ. ಹ್ಞೂ
2-3 ವರ್ಷ 3-4 ವರ್ಷ ಅಂತ ಕಾಲಾನ್ ಕಾಲಕ್ಕೆ ಅನ್ನೋದಕ್ಕಿಂತ 5-6 ವರ್ಷದೊಳಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ರೀ. ಎಲ್ಲ ಎಳೆ ಬಿದ್ದೋಗ್ಬಿಡ್ತವೆ, ಆಮೇಲೆ ಫಸಲು ಬಿಡೋದಿಲ್ಲ, ರೋಗಗಳು ತಗುಲ್ತವೆ.
ಓಕೆ ಓಕೆ. ಹಾಂ ಹಾಂ ಓಕೆ.
ಒಂದು ಪ್ರಾಫಿಟ್ ಆದ್ರೆ ಬ್ರಷ್ನ ಹೊಡೆಯೋದ್ರಿಂದ ಅಂದ್ರೆ 2-3 ಸತಿ ಬ್ರಷ್ ಮಾಡ್ತೀವಲ್ಲ ಮಂದ ಬರುತ್ತೆ.
ಹ್ಞೂ ಮಂದ ಬರುತ್ತೆ.
ಅವಾಗ ಬೀಟೆಗಳಿಗೆ ಮರದಾಗ ಸಣ್ಣ ಸಣ್ಣ ರಂಧ್ರಗಳಿರ್ತಾವಲ್ಲ, ಎಲ್ಲ ಕಂಫರ್ಟಬಲ್ ಕ್ಲೀನಾಗಿ ಮುಚ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಅದ್ರಾಗ ಕಲ್ ಸುಣ್ಣನೇ ಹೊಡಿಬೇಕಂತ ನಿಮ್ಮ ಅಭಿಪ್ರಾಯ.
ಕಲ್ ಸುಣ್ಣ ಹೊಡೆಯೋದು 100% ಒಳ್ಳೇದಂತ ಅನ್ಸುತ್ತೆ ನಮಗೆ. ನಾವು ಹೊಡೆಯೋದು ಅದನ್ನೇ ಯೂಸ್ ಮಾಡೋದು ಜಾಸ್ತಿ.
ಹಾಂ ಹಾಂ
ಆದಷ್ಟು ಹಿಂಗೆ ಬಯಲೇ ಬೆಳೆಸೋದ್ರಿಂದ ಅಂತಂದ್ರೆ ಗಣ್ಣು ಉದ್ದ ಬಿಡಲ್ಲ, ಚಿಕ್ಕ ಬಿಡ್ತವೆ.
ಹಾಂ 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 ಹ್ಞೂ ಹ್ಞೂ
ಇದು 4 ವರ್ಷದ ತೋಟ ಅಂಬೋದು 12 ವರ್ಷದ ತೋಟ ಕಣ ಕಾಣುತ್ತೆ. ಫಸ್ಲು ಬೆಳೆದ್ರೆ ಹಳೆ ಗಿಡ ಕಾಣುತ್ತೆ.
ಹೌದೌದು. ಹಾಂ, ಹಳೆ ಹಳೆ ಗಿಡನೂ ಹೈಟ್ ಹೋಗ್ಬಿಡ್ತವೆ.
ಅದೆಷ್ಟು ವರ್ಷ ಬೆಳೆದ್ರೆ 5 ವರ್ಷದಿಂದ 6 ವರ್ಷ ಆದ ನಂತರನೇ ಫಸಲು ಬಿಡೋದು.
ಹಾಂ ಹಾಂ ಓಕೆ.
ಮರ ಬಲಿಬೇಕು, ದಿನ ತಿನ್ಬೇಕು, ಆದಷ್ಟು ಗಣ್ಣು ಚಿಕ್ಕಕ್ಕಿದ್ರೆ ಒಳ್ಳೇದು, ಭಾರಿ ಒಳ್ಳೇದು.
ಹಾಂ
ಸೆಂಟ್ರಲ್ ಬಿಟ್ರೆ ಈಗ 10 ಜನ ಕೂಲಿರ್ ತಕ್ಕ 4 ಜನ ಕೂಲಿರ್ ಮತ್ತೆ 4 ಜನ ಸೇವ್ ಆಗುತ್ತೆ, ಟೆನ್ಷನ್ ಇರಲ್ಲ.
ಹಾಂ ಹಾಂ ಓಕೆ. ನಮಗೆ ಟೆನ್ಷನ್ ಇರಲ್ಲ. ಹಾಂ ಹಾಂ
ಟ್ಯಾಕ್ಟ್ರ್ ಸೆಂಟ್ರಲ್ ಇಸ್ಕೊಂತೀವಿ, ಆ ಕಡೆ ಈ ಕಡೆ ಕೊಯ್ದು ಹಾಕಿ ಬಿಟ್ಕೊಂಬಿಟ್ರೆ ಮುಗಿದೋಯ್ತು.
ಓಕೆ. ಸ್ನೇಹಿತರೆ ನಮಸ್ಕಾರ. ಇದು ಈಚಘಟ್ಟ ಗ್ರಾಮ. ಇಲ್ಲಿ ಮಾಂತೇಶ್ ಅಣ್ಣರು ಅವ್ರದ್ದು 2 ವರ್ಷ ಕಂಪ್ಲೀಟ್ ಆಗಿರೋ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿತಿದ್ದಾರೆ. ಸುಣ್ಣ ಹೊಡಿದಂಗಿದ್ರೆ ಈ ಟೈಮಲ್ಲಿ ಯಾಕೆ ಸುಣ್ಣ ಹೊಡಿತಾರೆ, ಸುಣ್ಣ ಹೊಡಿದಂಗಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಅಣ್ಣವ್ರು ಅವ್ರಿಗೆ ಏನು ಗೊತ್ತಿರುತ್ತೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಮಾಂತೇಶ್ ಅಣ್ಣರು ಇದ್ದಾರೆ, ಅವ್ರ ಕಡೆಯಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಮಾಂತೇಶ್ ಅಣ್ಣವರೇ ನಮಸ್ಕಾರ.
ಹಾಂ ನಮಸ್ಕಾರ ಸರ್.
ಮಾಂತೇಶ್ ಅಣ್ಣವ್ರು, ಇವತ್ತು ನಿಮ್ಮ ಹೊಲ್ದಾಗೆ ಏನು ಸುಣ್ಣ ಹೊಡಿತಿದ್ದಾರೆ ಗಿಡಕ್ಕೆ, ಇದು ಯಾವ ಥರ ಹೊಡಿತಾರೆ, ಏನಕ್ಕೆ ಹೊಡಿತಾರೆ ಅಂತ ನಮಗೆ ಮಾಹಿತಿ ಕೊಡ್ಬಂತ್ರಿ.
ಹಾಂ ಹಾಂ ಹಾಂ
ನಿಮ್ದು ಸ್ವಲ್ಪ ಹೆಸರು, ಊರು ಪರಿಚಯ ಮಾಡಿಕೊಡ್ರಿ.
ಸರ್, ನಮ್ಮದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ತಾಳೆ ಹೋಬಳಿ ಅಂತೇಳಿ ಈಚಘಟ್ಟ ಗ್ರಾಮ.
ಹಾಂ ಓಕೆ ಓಕೆ. ಮಾಂತೇಶ್ ಅಣ್ಣವ್ರೆ, ನಿಮ್ದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ? ಇಲ್ಲಿ ಎಷ್ಟು ಎಕರೆ ಜಮೀನು ಐತೆ?
ಸದ್ಯಕ್ಕೆ ಇದು ಹೊಸ ಗಿಡ, ಇದು 4 ಎಕರೆ ಬರ್ತೈತೆ.
ಇದು 4 ಎಕರೆ ಬರುತ್ತೆ.
ಹಾಂ ಹಾಂ ಹಳೆ ಗಿಡ ಒಂದು 15 ವರ್ಷ ಇದಾವ್ರಿ.
ಹಳೆ ಗಿಡ ಎಷ್ಟು ವರ್ಷ ತಗೋಣ? 15 ವರ್ಷ ಇದಾವೆ.
ಹೌದು,
ಓಕೆ. ಈ ಗಿಡಗಳು ಏನಾದ್ರು ಇವು ಎಷ್ಟು ವರ್ಷದ ಗಿಡಗಳು?
ಇವು 2 ವರ್ಷ ತುಂಬಿದ್ರೆ ಫುಲ್ ತುಂಬಿ ಸರ್.
2 ವರ್ಷ ತುಂಬಿದೆ. ಓಕೆ ಅಣ್ಣ, ನಿಮ್ಮ ಹೊಲ್ದಾಗೆ ಸುಣ್ಣ ಹೊಡಿತಿದ್ರ ನಾರ್ಮಲ್ ಆಗಿ ರೈತರಿಗೆಲ್ಲ ಗೊತ್ತಿರುತ್ತೆ ಯಾವ ತರ ಸುಣ್ಣ ಹೊಡಿತಾರೆ, ಯಾಕೆ ಹೊಡಿತಾರೆ ಅಂತ ಹೇಳಿ.
ಗೊತ್ತು ಗೊತ್ತು. ಹೌದು ಹೌದು.
ಹೊಸಬ್ರು ಯಾರು ಇದ್ರೆ ಸ್ವಲ್ಪ ಮಾಹಿತಿ ಕೊಡೋ ಅಂತ ವಿಡಿಯೋ ಮಾಡೋಣಂತೆ.
ಹಾಂ ಮಾಡ್ರಿ.
ಓಕೆ ಮಂತೇಶ್ ಅಣ್ಣ, ಇದು 2 ವರ್ಷ ಆಗಿದೆಯಲ್ಲ, ಈಗ ಸುಣ್ಣ ಹೊಡಿತಿದಾರ, ಯಾವ ಥರ ಸುಣ್ಣ ಹೊಡಿತಾರೆ? ಕಲ್ ಸುಣ್ಣ ಅಥವಾ ಅಂಗಡಿ ಸುಣ್ಣನ?
ಕಲ್ ಸುಣ್ಣ ಹೊಡೆದ್ರೆ ಒಳ್ಳೇದು.
ಹಾಂ ಹಾಂ
ಪೌಡ್ರ್ ಹೊಡೆದ್ರೆ ಏನಾಗುತ್ತೆ ಅಂದ್ರೆ ಪರೆಗಟ್ಟಿ ಉದುರೋ ಚಾನ್ಸಸ್ ಇರುತ್ತೆ, ಇಬ್ಬನಿಗೆ ಅವಕ್ಕೆಲ್ಲ ಬೇಗ ಹಾಳಾಗುತ್ತೆ.
ಓಕೆ.
ಅದಕ್ಕೆ ಅದು ನೋಡಿದ್ರೆ ಪೌಡ್ರ್ ಹೊಡಿಬೇಕಂದ್ರೆ ಇಲ್ಲ ಮೈದಾ ಹಿಟ್ಟು, ಇಲ್ಲ 1 kg ಬೆಲ್ಲ, 1 kg ಮೈದಾ ಹಿಟ್ಟು 1-2 ಎಕರೆಗೆ ಹೊಡಿಬೋದು. ಅದು ಮಿಕ್ಸ್ ಮಾಡ್ಕೊಂಡು ಪೌಡ್ರಲ್ಲಿ ಬೆರೆಸ್ಕೊಂಡು 2 ಎಕರೆಗೆ ಆಗುವಷ್ಟು ಲಿಮಿಟಾಗಿ ಬೆರೆಸ್ಕೊಂಡು ಹೊಡಿಬೋದು.
ಹ್ಞೂ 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 ಓಕೆ. ಹಾಂ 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 ಹಾಂ
ಅದೊಂದು ಸ್ವಲ್ಪ ಗಮ್ ಥರ ಹಿಡಿತೈತಲ್ಲ, ಹಂಗಾಗಿ ಅದೊಂದು ಸ್ವಲ್ಪ ಅನುಕೂಲ.
ಓಕೆ. ಮೈದಾ ಹಿಟ್ಟು ಗಮ್ ಥರ ಹಿಡಿಯುತ್ತೆ, ಬೆಲ್ಲನೂ ಅಂಟು ಥರನೂ ಹಿಡಿಯುತ್ತೆ.
ಹೌದೌದು.
ಹಂಗಾಗಿ ಡೈರೆಕ್ಟಾರು ಹೊಡಿಬೋದು, ಹಾಕೊಂಡಾರು ಹೊಡಿಬೋದು.
ಡೈರೆಕ್ಟ್ ಹೊಡಿಬೋದು ಅಂದ್ರೆ ಪುಡಿಯಾಗಿ ಉದುರುತ್ತೆ ಅದು. ಇದನ್ನ ಹಾಕ್ಕೊಂಡು ಹೊಡೆದ್ರೆ ಒಂದು ಸ್ವಲ್ಪ ಒಂದು 70% 50% ಉತ್ತಮ.
ಹ್ಞೂ ಹ್ಞೂ ಹಾಂ ಓಕೆ. ಈಗ ಮಂತೇಶಣ್ಣವ್ರೆ, ಈ ಗಿಡ ಇಲ್ಲಿ ಕರ್ರು ಕಲೆ ಆಗಿದೆ, ಇದು ಇದೇ ಥರ ಡ್ಯಾಮೇಜ್ ಆಗುತ್ತೆ.
ಹಾಂ, ಇದು ಬಿಸಿಲಿಗೆ ಈ ಥರ ಆಗುತ್ತೆ ನೋಡ್ರಿ.
ಹಾಂ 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 ಓಕೆ.
ಈ ಥರ ಹೊಡೆದ್ರೆ ಈ ಥರ ಬ್ಲ್ಯಾಕ್ ಆಗುತ್ತೆ ರೀ. ಆಮೇಲೆ ಬರ್ತಾ ಬರ್ತಾ ಒಂದು 2 ವರ್ಷ 3 ವರ್ಷ ಆದ್ಮೇಲೆ ಒಂದು ಸ್ವಲ್ಪ ಬಿರಿ ಬರೋ ಚಾನ್ಸಸ್ ಇರುತ್ತೆ ಎಳೆ ಗಿಡ ಅಂದರೆ.
ಹಾಂ ಓಕೆ.
ಬಿಸಿಲಿನ ಕಿರಣ ಜಾಸ್ತಿ ಹೊಡೆದು ಹೊಡೆದು ಒಂದೇ ತಕ ಹೊಡಿತೈತಲ್ಲ, ಹಂಗಾಗಿ ಬಿರಿ ಬರೋ ಚಾನ್ಸಸ್ ಇರುತ್ತೆ.
ಹಾಂ ಹಾಂ ಓಕೆ.
ಕೆಲವು ಎಲ್ಲವೂ ಬರಲ್ಲ, ಕೆಲವು ಬರ್ತವೆ ಜಾಸ್ತಿ.
ಹಾಂ, ಸ್ವಲ್ಪ ಬಾರ್ಡ್ರ್ನಗಳು ಜಾಸ್ತಿ ಬಿಸಿಲು ಬೀಳವು.
ಹೌದೌದು.
ಓಕೆ. ಹಾಂ ಹಾಂ ಹಾಂ
ಆ ಕಾರಣಕ್ಕೆ ಏನು ಮಾಡ್ತೀವಿ ನಾವು, ಸುಣ್ಣ ಹೊಡಿತೀವಿ. ನಾವು ಹೊಡಿತಿರ್ತಕ್ಕಂಥ ಸುಣ್ಣ ಅಂದರೆ ಇದು ಕಲ್ ಸುಣ್ಣ.
ಹಾಂ ಹಾಂ ಕಲ್ ಸುಣ್ಣ.
ಕಲ್ ಸುಣ್ಣ ಇದಕ್ಕೆ ಹಿಂಗೆ ಹೊಡೆದ್ರೆ ಆ ಬ್ಲ್ಯಾಕ್ ಎಲ್ಲ ಮುಚ್ಕೊಂಡು ಹೋಗುತ್ತೆ ರೀ.
ಹಾಂ ಓಕೆ. ಹಾಂ ಹಾಂ
ಆ ಸೂರ್ಯನ ಕಿರಣ ಕಂಟ್ರೋಲ್ ಆಗುತ್ತೆ, ಕಂಟ್ರೋಲ್ ಆಗುತ್ತೆ.
ಕಂಟ್ರೋಲ್ ಆಗುತ್ತೆ. ಓಕೆ ಓಕೆ ಓಕೆ.
ಆಮೇಲೆ ಗಿಡಕ್ಕೆ ಏನು ಸಮಸ್ಯೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಸಾಕಷ್ಟು ಮಾಡಿದ್ವಿ, ನೋಡೀವಿ.
ಓಕೆ. ಇದು ಒಂದು 7 ವರ್ಷದವರೆಗೂ ಪ್ರತಿ ವರ್ಷ ಮಾಡಬೇಕು.
7-8 ವರ್ಷ ಹೊಡೆದ್ರು ಭಾರಿ ಒಳ್ಳೇದು. ಇನ್ನು 10 ವರ್ಷ ತನಕ ನೋಡಿದ್ರು ಏನು ಸಮಸ್ಯೆ ಇಲ್ಲ, ಚೆನ್ನಾಗಿರ್ತೈತೆ.
ಹಾಂ ಓಕೆ, ಸಮಸ್ಯೆ ಇಲ್ಲ. ಓಕೆ ಓಕೆ.
ಏಕೆಂದರೆ ಕ್ಯಾಲ್ಸಿಯಮ್ ಅಂತಕ್ಕದ್ದಲ್ಲ ಅಂಶ ಇರುತ್ತಲ್ಲ, ಇದು ಗಿಡಕ್ಕೆ ಒಂದು ಸ್ವಲ್ಪ ಲಿಮಿಟಾಗಿ ಕೊಟ್ಟಂಗೆ ಆಗುತ್ತೆ.
ಹಾಂ ಹಾಂ Okay okay.
ಹಂಗಾಗಿ ಗಿಡಕ್ಕೆ ಕೆಲವು ರೋಗಾಣುಗಳು ಕಂಟ್ರೋಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಕೊಳೆ ರೋಗ ಅದು ಒಂದು ಸ್ವಲ್ಪ ಒಂದು 10% ಕಡಿಮೆ ಆಗುತ್ತೆ.
ಹ್ಞೂ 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 ಓಕೆ. ಈಗ ಮಂತೇಶಣ್ಣವ್ರೆ, ಈ ಒಟ್ಟು ಈ ಜಮೀನಲ್ಲಿ ಎಷ್ಟು ಗಿಡಗಳಿದಾವೆ ಟೋಟಲ್?
ಇದು 2800 ಗಿಡ, 600ರಿಂದ 800 ಗಿಡ ಬರ್ತಾವ್ರಿ.
ಓಕೆ. ಸುಣ್ಣ ಯಾವ ಲೆಕ್ಕದ ತಂದಿದ್ರಿ, ಎಷ್ಟು ತಂದಿದ್ರಿ?
ಸುಣ್ಣ ಒಂದು ಸ್ವಲ್ಪ ಕಮ್ಮಿ, ಚಿಕ್ಕ ಗಿಡ ಅಲ್ಲ, ಸ್ವಲ್ಪ ಲಿಮಿಟಾಗಿ ತಂದಿದ್ವಿ.
ಹಾಂ, ಸಣ್ಣ ಗಿಡ. ಓಕೆ. ತುಂಬ ದೊಡ್ಡ ಗಿಡ ತುಂಬ ಸುತ್ತ ಬಿಟ್ಟಿದ್ರೆ ತುಂಬ ಸುಣ್ಣ ತಗೊಂಬತ್ತೆ, ಕಮ್ಮಿ ಸಣ್ಣ ಗಿಡ ಆಗಿರೋದ್ರಿಂದ ಕಮ್ಮಿ ತಗೊಳುತ್ತೆ.
ಸುಣ್ಣ ತಗೊಂಬತ್ತೆ, ಲಿಮಿಟ್ ಅಂದ್ರೆ ಕಮ್ಮಿ ತಗೊಳತ್ತೆ. ನೋಡ್ರಿ ಈ ಥರ ಹೊಡೆದಿ ನೋಡ್ರಿ, ಇಲ್ಲಿ ಕಲೆ ಆಗಿರೋದು ಸ್ವಲ್ಪ ಮುಚ್ಕೊಂಡು ಹೋಗಿರುತ್ತೆ.
ಹಾಂ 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 ಓಕೆ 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 ಓಕೆ.
ಸೂರ್ಯನ ಕಿರಣ ಕಡಿಮೆ ಆಗುತ್ತೆ ರೀ. ಹೊಡೆದ್ರೆ ಹೊಡೆತ ಜಾಸ್ತಿ ಬೀಳಲ್ಲ ಸೂರ್ಯನ ಕಿರಣದ್ದು. ಈ ಸುಣ್ಣದ ಪೊರೆ ಅಂತಕ್ಕದ್ದು ಕಂಟ್ರೋಲ್ ಮಾಡ್ತಾರೆ ಆದಷ್ಟು.
ಹಾಂ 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 ಓಕೆ. ಸ್ನೇಹಿತರೆ, ಇದು ಈಗ ಫ್ರೆಶ್ ಆಗಿ ಹೊಡೆದಿದ್ರೆ ಹಸಿ ಇದ್ದಾರೆ.
ಹೌದೌದು,
ಒಂದು 10 ನಿಮಿಷ ಕಾಲು ಗಂಟೆ ಒಣಗಿದ ಮೇಲೆ ಹಿಂದ್ಗಡೆ ಗಿಡಗಳು ಕಾಣ್ತದವಲ್ಲ, ಆ ಥರ ಆಗುತ್ತೆ. ಸೊ ಅದರಿಂದ ಬಿಸಿಲಿಂದ ರಕ್ಷಣೆ ಆಗುತ್ತೆ ಗಿಡಗಳಿಗೆ.
ಆ ಥರ ವೈಟ ರಕ್ಷಣೆ ಆಗುತ್ತೆ.
ಹಾಂ ಓಕೆ. ಮಂತೇಶಣ್ಣವ್ರೆ, ಇದು ಯಾವಾಗಲಿಂದ ಹೊಡಿತಿದ್ದಾರೆ ಸುಣ್ಣ ಸ್ಟಾರ್ಟ್ ಮಾಡಿ? ನಿನ್ನೆನಾ ಇವತ್ತಾ?
ನಿನ್ನೆ ಇವತ್ತೆರಡು ದಿನಕ್ಕೆ ಹೊಡಿತಾ ಇದ್ದೀವಿ.
2 ದಿವಸಕ್ಕೆ.
ಹೌದು, ಇಬ್ರು.
ಓಕೆ. ಇಬ್ರು ಹೊಡಿತಿದಾರ, ನೀವು ನಿಮ್ಮ ಬ್ರದರ್?
ಹೌದು, ಇಬ್ರು ಹೊಡಿತಾ ಇದ್ರು.
ಇವತ್ತು ಹೊಡೆದ್ರೆ ಕ್ಲಿಯರ್ ಆಗುತ್ತಾ?
ಇವತ್ತು ಹೊಡೆದ್ರೆ ಕಂಪ್ಲೀಟ್ ಆಗುತ್ತೆ.
ಹಾಂ ಹಾಂ ಓಕೆ ಆಯಿತು. ಮಂತೇಶಣ್ಣವ್ರೆ, ಮೊದಲೆಲ್ಲ ನಾವು ಸುಣ್ಣದ ಬಟ್ಟೆಗೆ ಒರೆಸ್ತಾರೆ ಮೊದಲು, ಈಗ ಅಪ್ಡೇಟ್ ಆದ್ಮೇಲೆ ಈಗ ಒಂದು 4-5 ವರ್ಷದಿಂದ ಬ್ರಷ್ನ ಹೊಡಿತಾರೆ.
ಹಾಂ ಹಾಂ,
ಸೊ ಬಟ್ಟೆಗೂ ಬ್ರಷ್ಗೂ ಎಷ್ಟು ಡಿಫ್ರೆನ್ಸ್ ಬರುತ್ತೆ?
ಬಟ್ಟೆಗೆ ಹೊಡೆದ್ರೆ ಒತ್ತಿ ತಿಕ್ಕತ್ವಿ, ಅಷ್ಟು ಕಂಫರ್ಟಬಲ್ ಕಾಣಲ್ಲ.
ಹಾಂ ಓಕೆ.
ಈ ಬ್ರಷಲ್ಲಿ ಹೊಡೆದ್ರೆ ಅಂದ್ರೆ 2-3 ಸತಿ ಬ್ರಷ್ ಮಾಡ್ತೀವಲ್ಲ, ಈ ಥರ ಮೇಕ ಕೇಳಕ್ಕಂದಾಗ ಸ್ವಲ್ಪ ದಪ್ಪ ಕೂರುತ್ತೆ ರೀ.
ಹಾಂ ಓಕೆ. ಹಾಂ ಓಕೆ
ದಪ್ಪ ಕೂತಾಗ ಏನಾಗುತ್ತೆ ಅಂದರೆ ಅದೊಂದು ಸ್ವಲ್ಪ ಇದು ಸೂರ್ಯನ ಕಿರಣದ ಸ್ವಲ್ಪ ಪೊರೆಗೆ ಜಾಸ್ತಿ
ಓಕೆ.
ಬದಲು ದಪ್ಪನ ತಿಕ್ಕ ಕೂತ್ಕೊಳ್ಳುತ್ತೆ.
ದಪ್ಪ ಆಗುತ್ತೆ, ಸ್ವಲ್ಪ ಚೆನ್ನಾಗಿರ್ತೈತೆ ಗಿಡ.
ಓಕೆ, ಈ ಬಟ್ಟೆಗೂ ಬ್ರಷ್ಗೂ ನಿಮ್ಗೆ ಹೊಡೆಯಕ್ಕೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ?
ಬಟ್ಟೆಗೆ ಅಂದರೆ ಕೈಯೆಲ್ಲ ಗಾಯ ಆಗೋದು ಚಾನ್ಸಸ್ ಇರುತ್ತೆ.
ಹ್ಞೂ
ಬ್ರಷ್ ಅಂದ್ರೆ ಏನಿಲ್ಲ, ಆರಾಮಾಗಿ ಸ್ಮೂತಾಗಿ ಜರಿಗಾಡ್ತೈತ, ಬ್ರಷ್ ಮಾಡ್ದಂಗೆ ಆಗ್ತದೆ.
ಓಕೆ ಓಕೆ. ನಾವು ಬಟ್ಟೆ ಅಂದ್ರೆ ಇಡೀ ಬಟ್ಟೆನ ನಾವು ಸುಣ್ಣದ ನೆನೆಕೊಂಡು ಕೈಗೆ ಎದ್ದು ಹೊಡಿಬೇಕು.
ಹಾಂ,
ಸೊ ಕೈಯೆಲ್ಲ ಹೊಡೆತ ಬರೋ ಚಾನ್ಸಸ್ ಇರುತ್ತೆ, ಹೊಡೆತ ಅಂದ್ರೆ ಬಿರಿ ಬರ್ತವೆ.
ಗಾಯಗಳಾಗ್ತವೆ. ಹೌದು,
ನೀವು ಬ್ರಷ್ ಅಂದ್ರೆ ಸ್ವಲ್ಪ ಪೌಡ್ರ್ ಬಿದ್ದಿರುತ್ತೆ, ಬಟ್ ಬ್ರಷ್ಗೆ ಟಚ್ ಆಗೋದ್ರಿಂದ ಚೆನ್ನಾಗಿ ಅನ್ಸುತ್ತೆ.
ಹಾಂ, ಏನು ಸರಿ ಅನ್ಸುತ್ತೆ, ಕೈಗೂ ಏನು ಪ್ರಾಬ್ಲಮ್ ಆಗಲ್ಲ.
ಹಾಂ ಹಾಂ
ಆಮೇಲೆ ಮರಕ್ಕೆ ಒಂದು ಪ್ರಾಫಿಟ್ ಆದ್ರೆ ಬ್ರಷ್ನ ಹೊಡೆಯೋದ್ರಿಂದ ಅಂದರೆ 2-3 ಸತಿ ಬ್ರಷ್ ಮಾಡ್ತೀವಲ್ಲ, ಮಂದ ಬರುತ್ತೆ.
ಹ್ಞೂ ಮಂದ ಬರುತ್ತೆ. ಹಾಂ
ಅವಾಗ ಬೀಟೆಗಳಿಗೆ ಮರದಾಗ ಸಣ್ಣ ಸಣ್ಣ ರಂಧ್ರಗಳಿರ್ತಾವಲ್ಲ, ಎಲ್ಲ ಕಂಫರ್ಟಬಲ್ ಕ್ಲೀನಾಗಿ ಮುಚ್ಕೊಂಡು ಹೋಗ್ತವೆ.
ಹಾಂ ಹಾಂ
ಹಂಗಾಗಿ ಬ್ರಷ್ನ ಹೊಡೆಯೋದು ಭಾರಿ ಸೂಕ್ತ.
ಓಕೆ ಅಣ್ಣ, ಇನ್ನು ಹೊಡಿಲ್ದರಿರ್ತಾರೆ.
ಹಾಂ,
ಬಿಸಿಲು ಆಲ್ರೆಡಿ ಮಧ್ಯಾಹ್ನ ಬೆಳಗ್ಗೆ 10-11 ಗಂಟೆ ಆದ್ಮೇಲೆ ಜೋರಾಗ್ತದೆ, ಮತ್ತು ಸಾಯಂಕಾಲ 3 ಗಂಟೆ ತನಕ ಇರುತ್ತೆ. ಈ ತಿಂಗಳಲ್ಲೇ ಹೊಡೆದು ಬಿಡ್ಬೇಕಲ್ಲ ಹೊಡಿಯಂಗಿದ್ರೆ?
ಹೌದು, ಇನ್ನೂ ಹೊಡಿಬೋದು, ಈ ತಿಂಗಳು ಹೊಡಿಬೋದು, ಇನ್ನೊಂದು ವಾರ 15 ದಿವಸ ಒಳಗೆ ಹೊಡಿಬೋದು. ಒಟ್ಟು ಡಿಸೆಂಬರ್ ಜನವರಿ ಒಳಗೆ ಹೊಡೆದ್ರೆ ಒಳ್ಳೆಯದು.
ಹಾಂ, ಒಳ್ಳೇದು.
ಈಗ ಗಾಳಿಗೆ ಈ ಮೂಡ್ಲು ಗಾಳಿ ಅಲ್ಲ, ಹಂಗಾಗಿ ಈ ಶೀತನವಲ್ಲ ಗಾಳಿನೋ ಎರಡು ಮಿಕ್ಸ್ ಆಗಿ ಬರುತ್ತಲ್ಲ, ಈಗ ಹೊಡೆದ್ರೆ ಸ್ವಲ್ಪ ಚೆನ್ನಾಗಿರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಮರನೇ ಸುಕ್ಕ ಅಂತ ಟೈಮ್ ಇದು ಈ ಕಾಲದಲ್ಲಿ.
ಹಾಂ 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 ಹೌದು ಹೌದು ಹೌದು. ಆಮೇಲೆ ನೀರು ಕಮ್ಮಿ ಇದ್ರೆ ಬಿಸಿಲಿಗೆ ಒಣಗಿ ಅರ್ಧ ಬೆಂಡಾಗಿ ಹೋಗ್ತವೆ, ಆ ಥರನೂ ಆಗ್ತವೆ.
ಹ್ಞೂ ಹ್ಞೂ ಆಗ್ತಾವೆ.
ಓಕೆ ಓಕೆ.
ಈ ಕಾಲದಲ್ಲೇ ಹೊಡಿಬೇಕು, ಚಳಿಗಾಲದಲ್ಲಿ ಹೊಡೆದ್ರೆ ಒಳ್ಳೇದು.
ಹ್ಞೂ
ಯಾಕಂದ್ರೆ ನೆಕ್ಸ್ಟ್ ಅಂದರೆ ಈಗ ಚಿಗುರುಗಾಲ ಬರುತ್ತೆ ರೀ, ಈ ತಿಂಗಳಾಗ ಹೊಡೆಯೋದು ಭಾರಿ ಒಳ್ಳೇದು.
ಹ್ಞೂ ಆದಷ್ಟು ಈ ತಿಂಗಳು ಹೊಡೆಯೋ ಒಳಗೆ ಹೊಡೆಯೋದೇ ಬೆಸ್ಟ್. ಹ್ಞೂ ಹ್ಞೂ ಅದ್ರಾಗ ಕಲ್ ಸುಣ್ಣನೇ ಹೊಡಿಬೇಕಂತ ನಿಮ್ಮ ಅಭಿಪ್ರಾಯ.
ಕಲ್ ಸುಣ್ಣ ಹೊಡೆಯೋದು 100% ಒಳ್ಳೇದು ಅಂತ ಅನ್ಸುತ್ತೆ ನಮಗೆ. ನಾವು ಹೊಡೆಯೋದು ಅದನ್ನೇ ಯೂಸ್ ಮಾಡೋದು ಜಾಸ್ತಿ.
ಹಾಂ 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 ಓಕೆ. ಓ ಮಂತ್ರಣ್ಣರೇ, ಈ ವರ್ಷ ನಿಮ್ಮೂರ ಕಡೆ ಎಲ್ಲ ಮಳೆಗಾಲ ಹೆಂಗಾಯ್ತು? ಚೆನ್ನಾಗಾಯ್ತಾ ಕಮ್ಮಿನಾ?
ಒಂದು ಸ್ವಲ್ಪ ಈಗ ಹೆಚ್ಚಿಗೇನಲ್ಲ ಕಡಿಮೆ ಅಲ್ಲ, ಒಂದು ಮೇಲೆ ನಾರ್ಮಲಾಗಿ ಆಗಿದೆ.
ಹಾಂ ಹಾಂ
ಮುಂದೆ ಹೇಳಕ್ಕೆ ಬರೋದಿಲ್ಲ, ಬೋರ್ಗೊಳಗೆ ನೀರು ಅವೆಲ್ಲ ನಮ್ಮ ಮನೆ ಬರೋವು.
ಓಕೆ. ಈಗ ಪ್ರೆಸೆಂಟ್ ಚೆನ್ನಾಗಿ ಬರ್ತಿದಾವೆ ನೀರು?
ಚೆನ್ನಾಗಿ ಬರ್ತಿದ್ದಾವೆ
ನೀರಿನ ರಿಸಲ್ಟ್ ಗೊತ್ತಾಗದೆ ಮಾರ್ಚಿಂದಯ?
ಮಾರ್ಚಿಂದಲೇ.
ಹಾಂ ಹಾಂ ಓಕೆ.
ಈ ಚಳಿಗಾಲ ಇರೋದ್ರಿಂದ ಈಗ ಗೊತ್ತಾಗೋದಿಲ್ಲ.
ಹಾಂ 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 ಓಕೆ.
ಕೆಲವರು ಆಫ್ ಮಾಡಿರ್ತಾರೆ ಮೋಟ್ರುಗಳು, ಏನಾರು ಕೆಲಸ ಮಾಡೋಕ್ಕೆ, ರೋಟ್ರಿ ಓಡ್ಸೋಕ್ಕೆ, ಬಾಂಡ್ಲಿ ಹೊಡಿಯೋಕ್ಕೆ, ಇಲ್ಲ ಹೊಡೆದ ನೀರು ಹೊಡೆದ ನಿಲ್ಸಿರ್ತಾರೆ.
ಹಾಂ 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 ಹಾಂ
ಹಂಗಾಗಿ ಸ್ವಲ್ಪ ಕಂಟ್ರೋಲ್ ಆಗಿ ನೆಕ್ಸ್ಟ್ ಫೆಬ್ರವರಿ ಮಾರ್ಚ್ ಏಪ್ರಿಲಿಂದ ಭಾರಿ ನೀರು ಅವಶ್ಯಕತೆ ಇದೆ.
ಓಕೆ ಅಣ್ಣಾರ, ಈಗ 2 ವರ್ಷ ಕಂಪ್ಲೀಟ್ ಆಗಿ 3ನೇ ವರ್ಷ ರನ್ನಿಂಗು.
ಹಾಂ,
ಈ ಗಿಡಗಳು ಹಾಕಿದ್ದಾಗ ಏನಿದ್ವು ಹಂಗೇನಾ, ಏನಾರು ಗೊಬ್ಬರ ಏನಾರು ಕೊಟ್ಟಿದ್ರಾ?
ಏನೇನು ಕೊಟ್ಟಿಲ್ಲ ನೋಡ್ರಿ, ಗೊಬ್ಬರ ಗಿಬ್ಬರ ಏನು ಕೊಟ್ಟಿಲ್ಲ, ಬರೀ ಹಾಕಿರೋದಷ್ಟೇ. ಮತ್ತು ಇದ್ರಾಗ ಏನು ಬೆಳೆನೂ ಮಾಡಲ್ಲ ನಾವು.
ಹಾಂ ಓಕೆ. ಇದು ನಿಮಗೆ ಅನ್ನಿಸ್ದಂಗೆ ಈ ಸಣ್ಣ ಗಿಡ ಫಸಲು ಬರೋ ತನಕ ಏನಾರು ಬೆಳಿಬೋದಾ, ಬೆಳೆಯೋದು ಬೇಡವಾ? ಮೆಕ್ಕೆಜೋಳ ಬೆಳ್ಕೋಬೇಕಾ, ಅವರೇ ಬಳ್ಳಿ ಬೆಳ್ಕೋಬೇಕಾ, ಬಾಳೆ ಪಪ್ಪಾಯ ಏನಾರು ಬೆಳಿಬೋದಾ, ಹೆಂಗ್ ಅನ್ಸುತ್ತೆ ಮನೆ ಮಾಡಾರಿದ್ರೆ, ಇಂಟ್ರೆಸ್ಟ್ ಇದ್ರೆ?
ಮಾಡಿದ್ರೆ ಬೆಳಿಬೋದು ಒಂದು, ಆದಷ್ಟು ಹಿಂಗೆ ಬಯಲೇ ಬೆಳೆಸೋದ್ರಿಂದ ಅಂತಂದರೆ ಗಣ್ಣು ಉದ್ದ ಬಿಡಲ್ಲ, ಚಿಕ್ಕ ಬಿಡ್ತವೆ.
ಹಾಂ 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 ಹಾಂ
ಇದು 80ರಿಂದ 100 ವರ್ಷ ಬಾಳ್ತಕ್ಕಂಥ ಸಸಿ ಗಿಡಗಳಿವು.
ಹೌದು.
ಈಗ ಮೆಕ್ಕೆಜೋಳ ಬೇರೆ ಐಟಮ್ ಬೆಳೆದ್ರೆ ಏನಾಗುತ್ತೆ ಅಂದರೆ ಗೊಬ್ಬರ ಹಾಕ್ತೀವಿ, ಗೌರ್ಮೆಂಟ್ ಗೊಬ್ಬರ ತಾಕ ತಗೊಂಡು ಬಗು ಬಗು ಮೇಲಕ್ಕೆ ಹೋಗ್ತವೆ.
ಹ್ಞೂ ಹ್ಞೂ ಉದ್ದ ಹೋಗ್ತವೆ, ಹೈಟ್ ಹೋಗ್ತವೆ.
ಅಡಿಗೊಂದು ಎರಡು ಅಡಿಗೊಂದು ಗಂಡು ಬಿಡ್ತವೆ.
ಹಾಂ ಹಾಂ
ಈ ಆಮೇಲೆ ಗಾಳಿ ಇದಕ್ಕೆ ಮುಂಗಾರು ಗಾಳಿಗೆ ಅವಕ್ಕೆಲ್ಲ ಬಿದ್ದೋಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಆದಷ್ಟು ಲಿಮಿಟಾಗಿ ಬೆಳೆಸ್ಬೇಕು. ಒಂದು 5 ವರ್ಷ ತಾಕತ್ ಮಾಡ್ದಂಗೆ ಅವು ಗಿಡ ಒಣದಂಗೆ ನೀರು ಕೊಟ್ಕಂತ ಇದ್ದರೆ ಏನು ಸಮಸ್ಯೆ ಇಲ್ಲ.
ಹಾಂ ಓಕೆ. ಹಾಂ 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 ಓಕೆ ಓಕೆ.
ಹಂಗಾಗಿ ಕೊಡ್ಬೇಕಪ್ಪ ಅಂದ್ರೆ ಒಂದು 3 ವರ್ಷ ಆದಮೇಲೆ ಸ್ವಲ್ಪ ಗೊಬ್ಬರ ಕೊಟ್ಟರೆ ಸ್ವಲ್ಪ ಹೆಲ್ತಿಯಾಗಿರ್ತವೆ ಗಿಡ 3 ವರ್ಷ ಆದಮೇಲೆ.
ಹಾಂ 3 ವರ್ಷ ಆದಮೇಲೆ. ಓಕೆ, ಗಿಡ ಬಯಲಾಗಿ ಬೆಳೆಸಿದ್ರೆ ಚೆನ್ನಾಗಿ ಬರ್ತವೆ ಅಂತ ನಿಮ್ಮ ಅಭಿಪ್ರಾಯ.
ಹೌದು ಹೌದು ಹೌದು.
ಹಾಂ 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 ಓಕೆ.
ಗಿಡ ಇವು ಅದಾವಲ್ರಿ, ಗಂಡು ಅದಾವಲ್ಲ, ಇವು ಆದಷ್ಟು ಚಿಕ್ಕಕ್ಕಿರ್ಬೇಕು. ಈ ಗೊಬ್ಬರ ಹಾಕಿ ನಿಮಗೆ ಫಸಲು ಹಾಕಿದ್ರೆ ಅಂದ್ರೆ ಅವೇನು ಗೊಬ್ಬರ ನೀರು ದಬಾಶ್ ನೀರು ಬಿಡ್ತಿರ್ತೀವಿ, ಆಮೇಲೆ ಗೊಬ್ಬರನ ದಬಾಶ್ ಕೊಡ್ತಿರ್ತೀವಿ, ಬೇರೆಲ್ಲ ಅಡಿಕೆ ಗಿಡದ ಬೇರೆಲ್ಲ ಎಳ್ಕೊಂತಾವ್ರಿ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಅಡಿ ಎರಡೆರಡು ಅಡಿಗೆ ಗಂಡು ಬಿಡ್ತಾವ್ರಿ. 4 ವರ್ಷದ ತೋಟ ಅಂಬೋದು 12 ವರ್ಷದ ತೋಟ ಕಂಡಂಗೆ ಕಾಣುತ್ತೆ.
ಹ್ಞೂ ಹ್ಞೂ
ಫಸ್ಲು ಬೆಳೆದ್ರೆ ಹಳೆ ಗಿಡ ಕಾಣುತ್ತೆ.
ಹೌದೌದು. ಹಾಂ, ಹಳೆ ಹಳೆ ಗಿಡನ ಹೈಟ್ ಹೋಗ್ಬಿಡ್ತವೆ.
ಅದೆಷ್ಟು ವರ್ಷ ಬೆಳೆದ್ರೆ 5 ವರ್ಷದಿಂದ 6 ವರ್ಷ ಆದ ನಂತರನೇ ಫಸ್ಲು ಬಿಡೋದು.
ಹಾಂ ಹಾಂ ಓಕೆ.
ಮರ ಬಲಿಬೇಕು, ದಿನ ತಿನ್ಬೇಕು, ಆದಷ್ಟು ಗಣ್ಣು ಚಿಕ್ಕಕ್ಕಿದ್ರೆ ಒಳ್ಳೇದು.
ಹಾಂ ಓಕೆ. ದಾಯ ಏನೇನು ತಗೊಂಡಿದ್ರಣ್ಣ?
ದಾಯ 8 ಅಡಿ 8 ಅಡಿ
ಓಕೆ. ಇಲ್ಲಿ ಈಚಘಟ್ಟ ಗ್ರಾಮದಲ್ಲಿ ಎಲ್ಲ ಎಂಟೆಂಟು ಅಡಿನ, ಎಂಟೆಂಟು ಅಡಿ ಯಾಕೆ ಚೆನ್ನಾಗೆ, 7 8 8 9 ಈ ಥರ ದಾಯ ಇದಾವೆ. ನಿಮ್ಮ ಅನುಭವದಲ್ಲಿ ಯಾವ ದಾಯ ಚೆನ್ನಾಗಿ ಅನ್ಸುತ್ತೆ?
7 8 ಮಾಡಿದ್ರು ಒಳ್ಳೇದೇ.
ಹಾಂ,
ಅಂದರೆ ಬಿಸಿಲಿಗೆ ಸ್ವಲ್ಪ ಕಮ್ಮಿ ದಾಯ ಮಾಡಿದ್ರೆ ಪ್ರಾಬ್ಲಮ್ ಇಲ್ಲ. 7 8 ಬೇಸಿಗೆಕಾಲದಲ್ಲಿ ಬಿಸಿಲು ಬೀಳಲ್ಲ, ಸ್ವಲ್ಪ ಕಡಿಮೆ ನೀರಲ್ಲಿ ಕಂಟ್ರೋಲ್ ಮಾಡ್ಬೋದು.
ಬೇಸಿಗೆ ಕಾಲದಲ್ಲಿ ಬಿಸಿಲು ಬೀಳಲ್ಲ ಹೊಲ್ದಾಗೆ. ಹಾಂ ಓಕೆ.
9 9 ಮಾಡ್ರೆ ಅಂದ್ರೆ ಯಥೇಚ್ಛ ನೀರು ಬೇಕಾಗುತ್ತೆ, ಜಾಸ್ತಿ ಬಿಸಿಲು ಬೀಳ್ತೈತ್ರಿ.
ಹಾಂ ಓಕೆ.
ಇದು 8 8 ಐತಲ್ಲ, ಕಂಫರ್ಟಬಲ್.
ಹಾಂ ಹಾಂ, ನಾಲ್ಕು ದಿಕ್ಕಿಗೂ ನಾಲ್ಕು ಕಡೆಗೂ 8 8 ಕಂಫರ್ಟ್.
ಈ ಕಡೆ ಹೆಚ್ಚು ಅಲ್ಲ, ಈ ಕಡೆ ಕಡಿಮೆನೂ ಅಲ್ಲ, ಕಂಫರ್ಟ್.
ಹಾಂ ಓಕೆ.
ತೋಟ ಅಂದರೆ 8 ಅಡಿ 8 ಅಡಿ ದಾಯ ಮಾಡಿದರೆ ಚೆನ್ನಾಗಿ ಸುತ್ತಲೂ ಇನ್ನೇನು ಒಂದೆರಡು ಅಡಿ ಟ್ಯಾಕ್ಟ್ರಿ ತಿರುಗೋಷ್ಟು ಜಾಗ ಬಿಟ್ಕೊಂಡ್ರೆ ಸಾಕು, ದೊಡ್ಡ ಗಾಡಿ.
ಹ್ಞೂ ಓಕೆ. ಅಣ್ಣ, ಒಂದು ಹೊಲಕ್ಕೆ ದಾರಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಹೊಲದ ನೀವು ದಾರಿ ಯಾವ ಥರ ಬಿಟ್ಕೊಂಡಿದ್ರ? ಹೊಲ ಸುತ್ತಲೂ ಬಿಟ್ಕೊಂಡಿದ್ರ, ಸೆಂಟ್ರ್ ಬಿಟ್ಕೊಂಡಿದ್ರ? ಗಿಡ ದೊಡ್ಡವಾದ್ಮೇಲೆ ದಾರಿ ಬಗ್ಗೆ ಮಾಹಿತಿ ಕೊಡ್ರಿ, ಎಷ್ಟು ಇಂಪಾರ್ಟೆಂಟ್ ಒಂದು ಹೊಲಕ್ಕೆ?
ದಾರಿ ಬಗ್ಗೆ ಅಂದರೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ದಾರಿನೇ.
ಹ್ಞೂ ಹ್ಞೂ
ಸುತ್ತಲಿಗೂ ದಾರಿ ಬೇಕ್ರಿ, ಆಮೇಲೆ ಸೆಂಟ್ರಲ್ ದಾರಿ ಬೇಕು.
ಓಕೆ ಓಕೆ.
ಈಗ ಸೆಂಟ್ರಲ್ ದಾರಿ ಇಲ್ಲ ಅಂದ್ರೆ 10 ಜನ 15 ಜನ ಕೂಲಿಯರ್ ಬೇಕಾಗುತ್ತೆ ರೀ. ನೋಡಿ, ಈಗ ಆಲ್ರೆಡಿ ನಾವು ಈ ಸೆಂಟ್ರಿಗೆ 12 ಅಡಿ ಜಾಗ ಬಿಟ್ಕೊಂಡಿವಿ, ಆ ಕಡೆ ಲಾಸ್ಟಿಗೂ 12 ಅಡಿ ಬಿಟ್ಟಿದ್ವಿ, ಆ ಕಡೆ ಸುತ್ತಲೂ 12 ಅಡಿ ಬಿಟ್ಟಿವಿ, ಸೆಂಟ್ರಿಗೆ 12 ಅಡಿ ಬಿಟ್ಟಿವಿ.
ಹಾಂ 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 ಓಕೆ ಓಕೆ. ಹಾಂ ಹಾಂ ಹಾಂ
ಈ ಥರದವು ಇಷ್ಟಕ್ಕೆ 4 ಎಕರೆ 4 ದಾರಿ ಬಿಟ್ಕೊಂಡು ಸೆಂಟ್ರೊಳಗೆ ಆ ಕಡೆ ಈ ಕಡೆ ಸುತ್ತಲೂ ಸೈಡ್ ಬಿಟ್ಟು ಸೆಂಟ್ರೊಳಗೆ 4 ಬಿಟ್ಕೊಂಡಿವಿ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಒಂದು 4-6 ಜನ ಕೂಲಿಯರ್ ಬಂದರೆ ಕಂಪ್ಲೀಟ್ ಆರಾಮಾಗಿ ಕೊಯ್ಕೊಂತ ಹೋಗ್ಬೋದು ಫಸ್ಲು ದೊಡ್ಡವಾದಾಗ.
ಹ್ಞೂ ಓಕೆ.
ಅದಾದ ನಂತರ ಏನಾರು ಗೊಬ್ಬರ ಗಿಬ್ಬರ ಹಾಕ್ಬೇಕಾದ್ರೂ ಕೂಡ ಅಲ್ಲದಲ್ಲೇ ಸೆಂಟ್ರಿಗೆ ಹತ್ತತ್ರ ಕೆಡಿಕೆಂದ್ರೆ ಹಾಕ್ಯಂತ ಹೋಗ್ಬೋದು.
ಹ್ಞೂ
ದನಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಯಾವ್ದು ಕೆಡಿದ್ರು ಹಾಕ್ಯಂತ ಹೋಗ್ಬೋದು.
ಹಾಂ ಓಕೆ.
ಆಮೇಲೆ ಈಗ ಏನಾರ ಬೋರ್ ಬರಬೇಕು, ಸೆಂಟ್ರಿಗೆ ಪಾಯಿಂಟ್ ಬೇಕು, ಬಂದ್ಬಿಡುತ್ತೆ.
ಹಾಂ ಹಾಂ, ಮುಂದೊಂದು ದಿವಸ ಏನೋ ಬೋರ್ ಕೊರೆಸ್ಬೇಕಾರೆ. ಓಕೆ.
ಈಗ ಸೈಡಿಗೆ ದಾರಿ ಬಿಟ್ಟರೆ ಅಲ್ಲಿ ಪಾಯಿಂಟ್ ಸಿಗ್ಲಿಲ್ಲ, ಇಲ್ಲಿ ಸೆಂಟ್ರಲ್ ಪಾಯಿಂಟ್ ಸಿಕ್ತು ಅಂದರೆ ಬೋರ್ ಲಾರಿ 12 ಅಡಿಗೆ ಆರಾಮಾಗಿ ಬರುತ್ತೆ, ಎಲ್ಲಿ ಬೇಕಲ್ಲಿ ಕೊಡ್ಸ್ಕೋಬೋದು.
ಹ್ಞೂ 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 ಓಕೆ ಓಕೆ.
ಅದು ಒಂದು ಸ್ವಲ್ಪ ಕ್ರಾಸ್ ಆದರೂ ಕೂಡ ಒಂದು ಸಾಲೆ ಒಂದು 2 ಗಿಡ 3 ಗಿಡ ಕಡಿಬೋದು.
ಹಾಂ ಹಾಂ
ಈ ಲಾಸ್ಟ್ನಲ್ಲಿ ಬದಿನಲ್ಲಿ ದಾರಿ ಬಿಟ್ಕೊಂಡು ಅಲ್ಲಿಂದ ಬಡ್ಕೊಂಡು ಸಾಲಿ ಸಾಲೆ ಕಡಿಬೇಕಾಗತ್ತೆ ರೀ.
ಹಾಂ, ಹಂಗಾಗಿ ದಾರಿ ಬಿಟ್ಕೋಬೇಕು,
ದಾರಿ ಕಂಪಲ್ಸರಿ ಬಿಡಲೇಬೇಕದು, ಸೆಂಟ್ರಲ್ಲಿ ಬಿಡ್ಬೇಕು.
ಹೊಲ ಸುತ್ತಲೂ ಬಿಡ್ಬೇಕು, ಸೆಂಟ್ರ್ನಾಗೂ ಬಿಟ್ಕೊಂಡ್ರೆ ಒಳ್ಳೇದು.
ಒಳ್ಳೇದು ಒಳ್ಳೇದು, ಭಾರಿ ಒಳ್ಳೇದು ಸೆಂಟ್ರಲ್ ಬಿಟ್ಟರೆ.
ಓಕೆ. ಹಾಂ
ಈಗ 10 ಜನ ಕೂಲಿಯರ್ ತಕ್ಕ 4 ಜನ ಕೂಲಿಯರ್ ತಗೊಂಬತ್ತೆ, 4 ಜನ ಸೇವ್ ಆಗುತ್ತೆ, ಟೆನ್ಷನ್ ಇರಲ್ಲ.
ಹಾಂ ಓಕೆ. ನಮಗೆ ಟೆನ್ಷನ್ ಇರಲ್ಲ. ಹಾಂ
ಟ್ಯಾಕ್ಟ್ರ್ ಸೆಂಟ್ರಲ್ಲಿ ಇಸ್ಕೊಂತೀವಿ, ಆ ಕಡೆ ಈ ಕಡೆ ಕೊಯ್ದು ಹಾಕಿ ಬಿಟ್ಕೊಂಬಿಟ್ರೆ ಮುಗಿದೋಯ್ತು.
ಓಕೆ. ಮಂತೇಶಣ್ಣವ್ರೆ, ಮೊದಲು ನಿಮ್ಮದು ಹಳೆ ಹೊಲ ಆಗಲಿ ಈ ಹೊಲ ಆಗಲಿ ಇವು ದಂಡಿ ಮೆಕ್ಕೆಜೋಳ ಬೆಳೀತಿದ್ದ ಹೊಲಗಳು. ನೀವು ಅಡಿಕೆಗೆ ಹೋಗ್ಲಿಕ್ಕೆ ಏನು ಕಾರಣ? ಸುತ್ತಮುತ್ತ ಏನು ನಡೀತೈತೆ? ಅಡಿಕೆಗೆ ಹೋಗ್ಲಿಕ್ಕೆ ಕಾರಣ ಏನು ಮೆಕ್ಕೆಜೋಳ ಬಿಟ್ಬಿಟ್ಟು?
ಮೆಕ್ಕೆಜೋಳ ಅಂದರೆ ಖರ್ಚು ಜಾಸ್ತಿ, ಆದಾಯ ಕಡಿಮೆ.
ಓಕೆ. ಹಾಂ ಹಾಂ
ಈಗ ಗೊಬ್ಬರ ನೋಡ್ರೆ 2000 ರೂಪಾಯಿ ಕ್ವಿಂಟಲ್ಲು, ಯೂರಿಯಾ ಗೊಬ್ಬರ ನೋಡ್ರೆ 350 400 ರೂಪಾಯಿ ಸೀಸನ್ಗೆ 400 ರೂಪಾಯಿ ಕೊಟ್ಟು ಸಿಗೋದಿಲ್ಲ.
ಓಕೆ.
ಆಮೇಲೆ ಒಂದು ಪ್ಯಾಕೆಟ್ ಮೆಕ್ಕೆಜೋಳ ಬೀಜಕ್ಕೆ 1000 1500 ಒಳ್ಳೆ ಬೀಜ ಬೇಕು ಅಂದರೆ, ಆಮೇಲೆ ಅದಕ್ಕೆ ಫ್ಲೋ ಹೊಡಿಸ್ಬೇಕು, ಕುಂಟೆ ಹೊಡಿಬೇಕು, ಬಲರಾಮನ ಹೊಡಿಸಿ ಹೊಲ ಇದು ಮಾಡಿ ಮತ್ತೆ ಬಿತ್ತಬೇಕು, ಎಲ್ಲದಕ್ಕೂ 800-1000 ರೂಪಾಯಿ ಎಕರೆ.
ಹಾಂ ಓಕೆ. ಹ್ಞೂ ಹ್ಞೂ ಹೌದೌದು.
ಇದು ಅಂದರೆ ಇದು ವಾರ್ಷಿಕ ಬೆಳೆ.
ಹ್ಞೂ
ಇದೇನಪ್ಪ ಅಂದರೆ ಒಟ್ಟು ನೀರನ್ನು ನೋಡ್ಕೊಂಬಿಟ್ರೆ ಗೊಬ್ಬರ ಒಂದು ವರ್ಷ ಹಾಕು ಬಿಡ್ರಿ, ಇದು ಉತ್ತಮವಾದ ಬೆಳೆ ಆಗತ್ತೆ ರೀ.
ಹ್ಞೂ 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 ಹ್ಞೂ
ಆಮೇಲೆ ಒಳ್ಳೆ ರೇಟ್ ಸಿಗುತ್ತೆ ರೀ.
ನೀರಿನ ಅನುಕೂಲ ಇದ್ದರೆ ಅಡಿಕೆ ಬೆಸ್ಟು.
ಬೆಸ್ಟ್.
ಮೆಕ್ಕೆಜೋಳ ಹೋಲಿಸ್ಕೊಂಡ್ರೆ ಮೆಕ್ಕೆಜೋಳ ಲಾಸೇಯ.
ಮೆಕ್ಕೆಜೋಳಕ್ಕೂ ಅಡಿಕೆಗೆ ಹೋಲಿಸ್ಕೊಂಡ್ರೆ 80% 90%ಕ್ಕಿಂತ 99% ಅಡಿಕೆ ಗಿಡ ಒಳ್ಳೆಯದು.
ಹ್ಞೂ ಹ್ಞೂ
1,000 ಗಿಡ ಅಡಿಕೆ ಗಿಡ ಇರೋದು ಒಂದೇ, 25 ಎಕರೆ ಮೆಕ್ಕೆಜೋಳ ಬೆಳೆಯೋದು ಒಂದೇ.
ಹ್ಞೂ ಒಂದೇ.
ಹೌದು,
ಆಮೇಲೆ ಮೊದ್ಲಂಗೆ ಕಾಲು ಕಾಲಕ್ಕೆ ಸರಿಯಾಗಿ ಮಳೆ ನಡೆಸ್ತಿಲ್ಲ, ಲಾಸೇಯ.
ಆಗಲ್ಲ, ಆಗ್ತಿಲ್ಲ, ಲಾಸೆ. ಇದು 1 ಇಂಚು ನೀರು ಬಂದರೂ ಕೂಡ 1 ಎಕರೆ ತೋಟ ನೆಮ್ಮದಿಯಾಗಿ ಬೆಳೆಸ್ಬೋದು.
ಹಾಂ ಹ್ಞೂ
ತೊಟ್ಟಿ ಗಿಟ್ಟಿ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು.
ಹಾಂ ಹಾಂ
ಅಂದರೆ ಬೇಸಿಗೆಗೆ ತಿರ್ಗಬಾರ್ದ್ರಿ, ಇಲ್ಲಿ ಕುತ್ಕೋಬೇಕ್ರಿ.
ಹಾಂ ಹೌದೌದು.
ಬೋರು ಕರೆಂಟ್ ಹತ್ರ ಕುತ್ಕೋಬೇಕು, ಕರೆಂಟ್ ತೊಟ್ಟಿ ಮಾಡ್ಕೊಂಡು ಭಾರಿ ಕಡಿಮೆ ನೀರಪ್ಪ ಅಂದ್ರೆ ಕೂಡ ಒಂದು ಗುಂಡಿ ಮಾಡ್ಕೊಂಡು ಅದಕ್ಕೊಂದು ಮೋಟ್ರ್ ಇಟ್ಕೊಂಡು ಕರೆಂಟ್ ಬಂದಾಗ ಆ ಗುಂಡಿಗೆ ಡಂಪ್ ಮಾಡ್ಕೋಬೇಕು ನೀರು.
ಹ್ಞೂ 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 ಹ್ಞೂ
ಅದರಿಂದ ಮತ್ತೆ ಇನ್ನೊಂದು ಗುಂಡಿಗಳ ಮೋಟ್ರ್ ಫಿಕ್ಸ್ ಮಾಡ್ಕೊಂಡು ಆ ಗಿಡಕ್ಕೆ 1,000 ಗಿಡಕ್ಕೆ ಆಗುವಷ್ಟು ನೀರು ಹೊಡ್ಕೋಬೇಕು.
ಹಾಂ ಬಂದು ಈಗ ಕರೆಂಟ್ ಬಂದೈತೆ, ನಂದು ಮೋಟ್ರ್ ಡಗ್ಗಂದು ಆನ್ ಆತಂತ ಮನೆ ಕಡೆಗೆ ಹೋಗ್ತೀನಿ, ಊರ್ ಮುಂದಕ್ಕೆ ಹೋಗ್ತೀನಿ ಅಂದ್ರೆ
ವಾರಕ್ಕೆ ಮನೆ ಕಡೆಗೆ ಹೋದ್ರೆ ಮತ್ತೆ ಗರೆ ಒಣಗಿ ಗರಿ ನಿಂತ್ಕೊಂತಾವ್ರಿ, ಗರ ಗರ ಅಂತವೆ. ಮತ್ತೆ ಮುಂಗಾರಾಗ ಎಲ್ಲಾರು ಅಡಿಕೆ ಕೊಯ್ಬೇಕಾರೆ ಅಂದ್ರೆ ಅಡಿಕೆ ಇರೋದಿಲ್ಲ ನಮ್ದ್ರಾಗ ಅಷ್ಟೇ.
ಹಾಂ ಓಕೆ, ಮುತುವರ್ಜಿಯಿಂದ ನೋಡ್ಕೋಬೇಕು.
ಮುತುವರ್ಜಿಂದ 4 ತಿಂಗಳು ನೋಡ್ಕೊಂಬಿಟ್ರೆ ಜನವರಿಯಿಂದ ಹಿಡಿದು ಜೂನ್ ತನಕ ನೋಡ್ಕೊಂಬಿಟ್ರೆ ಸಾಕ್ರಿ.
ಹ್ಞೂ ಹ್ಞೂ ಓಕೆ ಅಣ್ಣಾರ, ನಿಮ್ದು ಹಳೆ ತೋಟದಾಗೆ ಗೌರ್ಮೆಂಟ್ ಗೊಬ್ಬರ ಹಾಕ್ತೀರಾ? ಹಾಕಿರೋ ಎಷ್ಟು ಪರ್ಸೆಂಟೇಜ್ ಹಾಕ್ಬೇಕು, ಕಮ್ಮಿ ಹಾಕ್ಬೇಕಾ, ಹಾಕ್ತೀರಾ ಹಾಕಲ್ವ ಸ್ವಲ್ಪ ಹೇಳ್ರಿ.
ಮೋಸ್ಟ್ಲಿ ಅಡಿಕೆ ಗಿಡಕ್ಕೆ ಗೌರ್ಮೆಂಟ್ ಗೊಬ್ಬರ ಅವಶ್ಯಕತೆ ಇಲ್ಲ.
ಹಾಂ ಹಾಂ
ಅದೇನಪ್ಪ ಅಂದ್ರೆ ಈಗ ಸಿಂಧಿ ಹಾಕ್ಲಿ ಬೋಸೆ ಇಟ್ಟಂಗೆ, ಅದೇನೀಗ ಗೊಬ್ಬರ ಹಾಕಿದ್ರೆ ಫಲವತ್ತತೆ ಕೊಡುತ್ತಿಲ್ಲ ಅಂತೆಲ್ಲ ಗೌರ್ಮೆಂಟ್ ಗೊಬ್ಬರ, ಅದು ಗಡಗಡ ಕೊಡುತ್ತೆ, ಗಡಗಡ ಹಾಳಾಗ್ತತ್ರಿ.
ಹಾಂ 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 ಓಕೆ, ಆ ಥರ.
ಕಟ್ಟಿಗೆ ಗೊಬ್ಬರ ಅಂದರೆ ನಾಟಿ ಹಸು ಇದ್ದಂಗೆ, ಎಷ್ಟು ಹುಲ್ಲು ಹಾಕ್ತಿ ಎಷ್ಟು ನೀರು ಕೊಡ್ತು ಅಷ್ಟೇನೆ, ಅದು ಲಿಮಿಟಾಗಿ ಕೊಡ್ತಿರ್ತೈತೆ.
ಹ್ಞೂ ಹ್ಞೂ ಓಕೆ. ಹಾಂ
ಅದು ನಾಟಿ ಗೊಬ್ಬರ ಅಂದರೆ ಅದು ಶಾಶ್ವತವಾಗಿ ಗಿಡಕ್ಕೆ ಏನು ತೊಂದರೆ ಆಗೋದಿಲ್ಲ,
ಹ್ಞೂ ಒಂದ್ಸರಿ ನಾವು ಗೊಬ್ಬರ ಹಾಕಿದ್ರೆ ಒಂದು 2 ರಿಂದ 3 ವರ್ಷ ವ್ಯಾಲಿಡಿಟಿ ಚೆನ್ನಾಗಿ ಬರುತ್ತೆ ಗಿಡ.
ಚೆನ್ನಾಗಿ ಬರುತ್ತೆ ರೀ.
ಹಾಂ ಹಾಂ
2-3 ವರ್ಷ ಕಂಟಿನ್ಯೂ ಮಾಡಿದ್ರೆ ಗಿಡ ಹಾಳಾಗ್ತವೆ, ಹೋಗ್ತಿರ್ತಾವೆ, ಬೇಗ ಹಾಳಾಗ್ತವೆ ಗಿಡ, ಹೊಡ್ತಾ ತಿಂತಾವೆ ಗಿಡ.
ಹಾಂ ಹಾಂ ಓಕೆ. ಹಾಂ ಹಾಂ
ಅದಕ್ಕೆ ಸಿಂಧಿ ಆಕಳಿಗೆ ಬೂಸ ಇಟ್ಟಂಗೆ, ದಬಾಶ್ ಬಿಟ್ರೆ ಬೂಸ ಇಟ್ಟರೆ ದಬಾಶ್ ಹಾಲು ಕೊಡ್ತಾವ್ರಿ.
ಓಕೆ. ಹಾಂ ಹಾಂ
ಈ ನಾಟಿ ಆಕಳಿಗೆ ಏನಾಗುತ್ತೆ ಅಂದರೆ ಮೇವು ಹಾಕ್ತೀವಿ, ಆದ್ರೆ ಎಷ್ಟು ಕೊಡ್ಬೇಕು ಅಷ್ಟು ಕೊಡ್ತಿರುತ್ತೆ.
ಹ್ಞೂ ಹ್ಞೂ ಹಾಂ ಓಕೆ. ಅಂದರೆ ನೀವು ಆದಷ್ಟು ಕೊಟ್ಟಿಗೆ ಗೊಬ್ಬರ ಹೊಡ್ಕೊಂಬಂದೇ ಬೆಟ್ರು ಅಂತ ನಿಮ್ಮ ಅಭಿಪ್ರಾಯ.
ಭಾರಿ 100% ಬೆಟ್ರ್ ಅದು.
ಹಾಂ ಹ್ಞೂ ಹ್ಞೂ
ಎಲ್ಲರೂ ರೈತರಾಗಿ ದನ ಕಟ್ಕೋಬೇಕು, ದನ ಕಟ್ಕೊಂಡು ಅದರಿಂದ ಹಾಲು ನಮಗೆ ಕೊಡುತ್ತೆ, ಸಗಣಿನ ನಮಗೆ ಗಿಡಕ್ಕೆ ಕೊಡುತ್ತೆ.
ಹ್ಞೂ ಓಕೆ.
ಹಾಗಾಗಿ ಕೊಟ್ಟಿಗೆ ಗೊಬ್ಬರ ಒಳ್ಳೇದು. ಗೌರ್ಮೆಂಟ್ ಗೊಬ್ಬರಕ್ಕೆ ಬಂಡವಾಳ ಯಾಕೆ ಹಾಕ್ಬೇಕು?
ಹಾಂ
ಇವತ್ತಿನವರೆಗೂ ನಾವು ಗೌರ್ಮೆಂಟ್ ಗೊಬ್ಬರ ಹಾಕಲ್ರಿ ಗಿಡಕ್ಕೆ. ಅದು 2 ಕ್ವಿಂಟಲ್ ಕಡಿಮೆ ಹಾಕ್ಲಿ, ಯಾವಾಗಲೂ ಹಾಕಿಲ್ಲ ನಾವು, ಹಾಕಿಲ್ಲ.
ಹಾಂ ಹಳೆ ಗಿಡದಾಗೂ ಹಾಕಿಲ್ಲ, ಹಳೆ ಗಿಡದಾಗೂ ಹಾಕಿಲ್ಲ. ಓಕೆ.
2 ಕ್ವಿಂಟಲ್ ಕಡಿಮೆ ಆಗಲಿ ಅಡಿಕೆ, ತಪ್ಪೇನಿಲ್ಲ.
ಹ್ಞೂ ಹ್ಞೂ ಓಕೆ.
ಗಿಡ ಶಾಶ್ವತ ಬೆಳೀತವೆ, ರೋಗ ಕಂಟ್ರೋಲ್ ಆಗುತ್ತೆ.
ಹಾಂ ಹಾಂ
ಕೊಟ್ಟಿಗೆ ಗೊಬ್ಬರದಿಂದ ಯಾವುದೇ ರೋಗ ಬರಲ್ಲ.
ಓಕೆ.
ಮೇಯ್ನ್
ಗೌರ್ಮೆಂಟ್ ಗೊಬ್ಬರ ಹಾಕಿದ್ರೆ ಸುಮ್ಮನೆ ಬರು ಬರು ಬೆಳ್ಕೊಂಡು ಹೋಗ್ತವೆ, ಗಿಡಗಳದ್ದು ಆಯುಷ್ಯ ಕಮ್ಮಿ ಆಗುತ್ತೆ.
ಬುರು ಬುರು ಬೆಳ್ಕೊಂಬರ್ತವೆ, ಆಯುಷ್ಯ ಕಮ್ಮಿ ಐತೆ, ಸುಂದರವಾಗೂ ಕಾಣ್ತವೆ, ಕರ್ಗೂ ಆಗ್ತವೆ.
ಹಾಂ ಹ್ಞೂ
ಆಮೇಲೆ ನೋಡೋಕ್ಕೂ ಭಾರಿ ತೋಟನ ಕಾಣಿಸುತ್ತೆ.
ಹ್ಞೂ
2-3 ವರ್ಷ, 3-4 ವರ್ಷ ಅಂತ ಕಾಲಾನುಕಾಲಕ್ಕೆ ಅನ್ನೋದಕ್ಕಿಂತ 5-6 ವರ್ಷದೊಳಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಎಲ್ಲ ಎಳೆ ಬಿದ್ದೋಗ್ಬಿಡ್ತವೆ, ಆಮೇಲೆ ಫಸಲು ಬಿಡೋದಿಲ್ಲ, ರೋಗಗಳು ತಗುಲ್ತವೆ.
ಓಕೆ ಓಕೆ. ಹಾಂ ಹಾಂ ಓಕೆ. ಹಾಂ ಹಾಂ
ಹಂಗಾಗಿ ಗೌರ್ಮೆಂಟ್ ಗೊಬ್ಬರ ಹಾಕೋದು ಹಾಕ್ಲೇಬಾರ್ದು.
ಹಾಂ ಹಾಂ ಹ್ಞೂ ಹೌದೌದು.
ಓನ್ಲಿ ಕೊಟ್ಟಿಗೆ ಗೊಬ್ಬರ, ಕುರಿದು, ದನಿಂದು, ಕೋಳಿ ಗೊಬ್ಬರನೂ ಕೆಮಿಕಲ್ಲೇ ಅದು.
ಓನ್ಲಿ ದನ ಕುರಿ ಇಷ್ಟು ಹಾಕಿದ್ರೆ ಒಳ್ಳೇದು.
ಅದು ಕೋಳಿ ಕೊಟ್ಟಿರ್ತಾರೆ.
ಎಮ್ಮೆದಾಗಲಿ ಆಕಳಿಂದ ಎತ್ತು ಯಾವ್ದೋ ಒಟ್ಟು ದನಿಂದು ಭಾರಿ ಒಳ್ಳೇದು.
ಹಾಂ, ಓಕೆ. ಹಾಂ, ಅಂದರೆ ನಾವು ಗಿಡಗಳದ್ದು ದೀರ್ಘಕಾಲದ ಯೋಚನೆ ಮಾಡಬೇಕು.
ಕುರಿ ಗೊಬ್ಬರ ಒಳ್ಳೇದು. ಹೌದೌದು, ದೀರ್ಘಕಾಲದ ಯೋಚನೆ ಮಾಡ್ಬೇಕು.
ಹಾಂ, ಓಕೆ.
ಕ್ಲೀನಾಗಿ ಹೊಡೆದಕ್ಕೆ ಈ ಥರ ಹೊಡೆದ್ರೆ ಇದು ಕಲ್ ಸುಣ್ಣ
ಹಾಂ ಸ್ನೇಹಿತರೆ, ಈಗ ನೀವು ಗಮನಿಸ್ರಿ ನೋಡ್ರಿ, ನಾವು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡೋ ಒಂದು 5-10 ನಿಮಿಷ ಆಯಿತು. ಇವಾಗ ನೋಡಿ ಡ್ರೈ ಆಗಿದೆ, ವೈಟಾಗಿ ಎಷ್ಟು ಕ್ಲೀನಾಗಿ ಮಂದವಾಗಿ ಕಾಣ್ತಿದೆ ನೋಡ್ರಿ.
ಲಪ್ಪ ಹೊಡೆದಂಗೆ ಆಯ್ತು ನೋಡ್ರಿ, ಲಪ್ಪ ಹೊಡೆದಂಗೆ ಆಯ್ತು. ಈ ಥರ ಹೊಡಿಬೇಕ್ರಿ.
ಹಾಂ
ಈ ಥರ ಹೊಡೆದಾಗ ಏನಾಗುತ್ತಂದ್ರೆ ಯಾವುದೇ ಗಿಡಕ್ಕೆ ಎಫೆಕ್ಟ್ ಆಗಲ್ಲ.
ಹಾಂ ಹಾಂ
2-3 ಸತಿ ಕ್ಲೀನಾಗಿ ಬ್ರಷ್ ಮಾಡಿದರೆ ಬ್ರಷಿಂದ ಬಟ್ಟೆ ಉಜ್ಜಿನ ಕ್ಲೀನಾಗಿ ತಿಕ್ಕತ್ವಿ, ಬೆಳ್ಳಗೆ ಕಾಣ್ತತ್ರಿ.
ಓಕೆ. ಹಾಂ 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 ಪ್ರೆಸ್ ಮಾಡಿ ಅಂತೀವಿ.
ಅದೇನಾಗತ್ತಂದರೆ ಒಂದು ವಾರ 15 ದಿವಸಕ್ಕೆ ಇಬ್ಬನಿಗೆಲ್ಲ ಇಳಿದು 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 ಮತ್ತೆ ಗಿಡ ಹಾಳಾಗತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಇದು ಬ್ರಷಲ್ಲಿ ಹೊಡೆಯೋದ್ರಿಂದ ನೋಡಿ 2-3 ಸತಿ ಬ್ರಷ್ ಮಾಡಿದ್ರೆ ನೋಡಿರಿ ಈ ಥರ ಐತೆ.
ಹಾಂ ಹಾಂ
ಒಂದು 2-3 ಪೊರೆ ಕೂತೈತ್ರಿ.
Okay okay
ಹಂಗಾಗಿ ಸೇಫ್ಟಿ ಇರ್ತೈತೆ ಅದು, ಏನು ಸಮಸ್ಯೆ ಇಲ್ಲ.
ಓಕೆ.
ಬೇವುಗಳು ಪೊರೆ ಹೋದ್ರು ಕೂಡ ಇನ್ನೆರಡು 3 ಪೊರೆ ಇರ್ತಾವ್ರಿ, ಕ್ಲೀನಾಗಿ ಅಂಟ್ಕೊಂಡಿರುತ್ತೆ.
ಹ್ಞೂ
ಇನ್ನು 3-4 ತಿಂಗಳು ಹಿಂಗೆ ಇರ್ತೈತೆ ಅದು.
ಓಕೆ ಓಕೆ ಓಕೆ.
ಎಂಥ ಬಿಸಿಲು ಬಂದು ಕ್ಲೀನ್ ಆಗುತ್ತೆ. ಆಮೇಲೆ ಇದ್ರದ ಇದೆಲ್ಲ ಪೌಡ್ರೆಲ್ಲ ಉದ್ರಿ ಬುಡಕ್ಕೆ ಉದುರುತ್ತೆ.
ಹಾಂ
ಮಳೆಗಾಲದ ಏನಾಗುತ್ತೆ ಅಂದ್ರೆ ಕ್ಯಾಲ್ಸಿಯಂ ಅಂಶ ಮರಗಳಿಗೆ ಗಿಡಗಳಿಗೆ ಬೇಕಾಗುತ್ತೆ ರೀ.
ಹಾಂ ಓಕೆ.
ಅದರಿಂದ ಕೆಲವು ರೋಗಗಳು ಕಂಟ್ರೋಲ್ ಆಗ್ತವೆ ರೀ ಸುಣ್ಣ ಹೊಡಿಯೋದ್ರಿಂದ.
ಹಾಂ ಓಕೆ
ಇದು 2-3 ಪ್ರಾಫಿಟ್ ಐತ್ರಿ ಸುಣ್ಣ ಹೊಡಿಯೋದ್ರಿಂದ.
ಓಕೆ ಓಕೆ.
ಹಂಗಾಗಿ ಸುಣ್ಣ ಈಗ ಇದು ಇವತ್ತಲ್ಲ, ಈಗ ನೂರಾರು ವರ್ಷದಿಂದ ಅಡಿಕೆ ಯಾವಾಗ ಸೃಷ್ಟಿ ಆಯ್ತೋ ಅವತ್ತಿಂದಲೂ ಹೊಡ್ಕೊಂಬರ್ತಾರೆ.
ಹ್ಞೂ ಆವತ್ತಿಂದ ಹೊಡ್ಕೊಂಬರ್ತಿದ್ದಾರೆ.
ಹೌದು, ಹೊಡ್ಕೊಂಬರ್ತಾರೆ.
ಓಕೆ ಓಕೆ ಓಕೆ. ಕೆಲವು ಕಡೆ ಗರಿ ಕಟ್ತಾರೆ, ನಮ್ಮ ಕಡೆ ನಾವು ಸುಣ್ಣ ಹೊಡಿತೀವಿ.
ಕೆಲವರು ಗರಿ ಕಟ್ತಾರೆ, ಸುಣ್ಣ ಹೊಡಿತೀರಿ.
ಹಾಂ, ಓಕೆ ಓಕೆ. ಮತ್ತೆ ಶರಣರ, ಇಲ್ಲಿವರೆಗೂ ನಿಮ್ಮ ಜಮೀನಲ್ಲಿ ನಿಮ್ದು ಹಳೆ ತೋಟನೂ ಇದೆ, ಇದು ಹೊಸ ಮಾಡ್ತಾ ಇದ್ದೀರಾ.
ಹೌದು ಹೌದು.
ಅಡಿಕೆ ಯಾವ ಥರ ಬೆಳೀತೀರಾ, ಗೊಬ್ಬರ ಆಗಿರ್ಬೋದು, ದಾಯ ಆಗಿರ್ಬೋದು, ಆಮೇಲೆ ಅಡಿಕೆಲಿ ಏನೇನಾಗುತ್ತೆ, ಆಮೇಲೆ ಇವತ್ತು ಸುಣ್ಣ ಹೊಡಿತೀರಾ, ಸುಣ್ಣ ಯಾವ ಥರ ಮಾಹಿತಿ ಯಾವ ಥರ ಹೊಡಿತಿದ್ದೀರಾ ಅಂತೇಳಿ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ. ನಿಮಗೆ ಒಳ್ಳೇದಾಗಲಿ ಮತ್ತೆ ಶರಣರ, ನಮಸ್ಕಾರ.
ನಮಸ್ಕಾರ.